ಅದು ಪರಮಾತ್ಮ ಸಾಂಗ್, ಪರವಶನಾದನೋ ಸಾಂಗ್ ಇದೆಯಲ್ಲ, ಅದು ಸಾಂಗ್ ಶೂಟಿಂಗ್ ಆದಂಥ ಜಾಗ ಅದೇ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಇವತ್ತು ನಾವು ತೀರ್ಥಹಳ್ಳಿಯಿಂದ ಕುಂದಾಪುರ ನಾವು Road trip ಮಾಡ್ತಾಯಿದ್ದೀವಿ ವಯಾ Hulikal Ghat. ಈಗ ಸದ್ಯಕ್ಕೆ ನಾವು ತೀರ್ಥಹಳ್ಳಿ ಟೌನ್ ಎಕ್ಸಿಟ್ ಆಗ್ತಾಯಿದ್ದೀವಿ. ಸೊ ಇಲ್ಲಿಂದ ನಾವು ಮಲ್ಪೆ ರೂಟಲ್ಲಿ ನಾವು ಹೋಗಿ ಮತ್ತೆ ಅಲ್ಲಿ ರೈಟ್ ತೊಗೋಬೇಕಾಗತ್ತೆ. ಹೀಗೆ ನೀವು ಸ್ಟ್ರೈಟ್ ಹೋದರೆ ನಿಮಗೆ ಆಗುಂಬೆ ಘಾಟು, ಹೆಬ್ರಿ ಮತ್ತು ಉಡುಪಿ ಮಲ್ಪೆ ಸಿಗುತ್ತೆ. ಸೊ ನೀವೇನಾದರೂ ರೈಟ್ ತೊಗೊಂಡ್ರೆ Hulikal ಘಾಟು, Masthikatte, ಕುಂದಾಪುರ ಮಾರ್ಗ ನೀವು ತೊಗೋಬೋದು. ಈಗ ನೀವೇನು ನೋಡ್ತೀರ ಜಂಕ್ಷನು, ಇದು ಕೈಮರ. ನಿಮಗೆ ಎಷ್ಟು ಜನಕ್ಕೆ ನೆನಪಿದೆಯೋ ಗೊತ್ತಿಲ್ಲ, ನಮ್ಮ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಸುದೀಪ್ ಅವರು ಕೆಲವೊಂದು ಸನ್ನಿವೇಶಗಳು ಬರುತ್ತೆ ಬಾಲ್ಯದ ದಿನಗಳಲ್ಲಿ, ಅದೆಲ್ಲ ಶೂಟಿಂಗ್ ಆದಿತ್ತು ಇದೇ ಜಾಗದಲ್ಲಿ. ಈ Road trip ಮಾಡೋದಕ್ಕೆ ಮೂಲ ಉದ್ದೇಶ ಏನಂತಂದರೆ, ತುಂಬ ಜನಕ್ಕೆ ಆಗುಂಬೆ ಮಾರ್ಗವಾಗಿ ಹೋಗೋದಕ್ಕೆ ತುಂಬ ಭಯ ಆಗುತ್ತೆ. ಆಗುಂಬೆ ಘಾಟ್ ಸೆಕ್ಷನು ಕರ್ನಾಟಕದಲ್ಲಿ ತುಂಬ ರಿಸ್ಕಿ ಆದಂಥ ಘಾಟ್ ಸೆಕ್ಷನು, ಅಲ್ಲಿ ಡ್ರೈವ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥವ್ರಿಗೆ ಯೂಸ್ಫುಲ್ ಆಗಲಿ ಅಂತ ನಾನು Hulikal Ghat ಆಲ್ಟರ್ನೇಟಿವ್ ಆಪ್ಷನ್ ಇದೆಯಲ್ಲ, ಆ ರೂಟಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೊ ಆನ್ the way ನಿಮಗೆ ಇಲ್ಲಿ ವರಾಹಿ ಬ್ಯಾಕ್ ವಾಟ್ರ್ ಕಾಣಿಸುತ್ತೆ. ನೀವು ನನ್ನ ಎಡಗಡೆ ನೋಡ್ತಾ ಇರೋದು ವರಾಹಿ ಬ್ಯಾಕ್ ವಾಟ್ರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೈಕರ್ಸ್ಗಳಿಗೆ ಮತ್ತು ಕಾರ್ ಡ್ರೈವ್ ಮಾಡೋರಿಗೆ ಈ ರೋಡು ಹೇಳಿ ಮಾಡಿಸಿದಂಥ ರಸ್ತೆ. ನಾವು ಜನವರಿ ಮಂತಲ್ಲಿ ಬಂದಿದ್ದೀವಿ. ಇಲ್ಲೆಲ್ಲ ಬರಬೇಕು ಅಂತಂದರೆ ಯೂಶ್ವಲಿ ನೀವು ಮಳೆ ಬೀಳುವಂಥ ಸಮಯದಲ್ಲಿ ಬನ್ನಿ, ರೋಡ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆವಾಗೆಲ್ಲ ನೀವು ಡ್ರೈವ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ವೆದರ್ ಸಹ ಅಷ್ಟೇ ಚೆನ್ನಾಗಿರುತ್ತೆ.
ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ಊರು ಯಡೂರು ಅಂತ. ಇಲ್ಲಿ ನಮಗೆ ಬಂದಿದ ತಕ್ಷಣ ಈಗ ಸದ್ಯ 12 ಗಂಟೆ ಮಧ್ಯಾಹ್ನ. ಈ ಸಮಯದಲ್ಲೂ ಕೂಡ ಇಲ್ಲಿ ನಮಗೆ ತಂಪಾದ ವಾತಾವರಣ ಕಾಣಿಸ್ತಾ ಇದೆ. ಯಾಕಂದರೆ ಇದು ಪಶ್ಚಿಮ ಘಟ್ಟಗಳ ಮೇಲೆ ಇರುವಂಥ ಒಂದು ಊರಾಗಿದೆ. ಸೊ ಅದಕ್ಕಾಗಿ ತುಂಬ ಎತ್ತರದಲ್ಲಿರೋದ್ರಿಂದ ನಮಗೆ ಕೂಲಾಗಿ ನಮಗೆ ಇಲ್ಲಿ ಫೀಲ್ ಆಗ್ತಾ ಇದೆ. ನೀವೇನಾದರೂ ತೀರ್ಥಹಳ್ಳಿಯಿಂದ ವಯ Masthikatte Hulikal ಘಾಟ್ ಮಾರ್ಗವಾಗಿ ಕುಂದಾಪುರ್ಗೆ ಹೋಗೋ ಹಾಗಿದ್ರೆ ಆನ್ the way ನಿಮಗೆ ಈ ಜಾಗದಲ್ಲಿ ತುಂಬ ಪ್ಲೇಸಸ್ ನೀವು ವಿಸಿಟ್ ಮಾಡ್ಬೋದು. ಒಂದು ಆಗುಂಬೆ ಘಾಟ್ ಸೆಕ್ಷನ್ ಸಹ ಇಲ್ಲೇ ಹತ್ರ ಇದೆ. ಅದೇ ರೀತಿ ಕುಂಚಿಕಲ್ ಫಾಲ್ಸ್ ಸಹ ಇದೆ. ಇದು ಕವಲೆದುರ್ಗ ಅಲ್ಲಿಗೆ ಹೋಗುವಂಥ ಮಾರ್ಗ ಸಹ ಇದೆ. ಮತ್ತು ಇಲ್ಲಿ ತಳಸಿ ಅಬ್ಬಿ ಫಾಲ್ಸ್ ಅಂತ ಇದೆ. ಸೊ ಅದು ಸಹ ನೀವು ನೋಡ್ಬೋದು. ನೀವು ಮಾಸ್ತಿಕಟ್ಟೆಯಿಂದ ನೀವು ರೈಟ್ ತೊಗೊಂಡ್ರೆ ತುಂಬ ಫೇಮಸ್ ಆದಂಥ ನಗರ ಫೋರ್ಟ್ ಅದು ಸಹ ನೋಡ್ಬೋದು. ನೀವು ಈ ಪ್ಲೇಸ್ಗಳೆಲ್ಲ ನೀವು ನೋಡಬೇಕು ಅಂತಂದರೆ ನಿಮಗೆಲ್ಲೂ ಇಲ್ಲಿ ಸ್ಟೇ ಮಾಡೋದಕ್ಕೆ ಜಾಗ ಸಿಗೋದಿಲ್ಲ. ನೀವು ಸ್ಟೇ ಮಾಡಬೇಕು ಅನ್ನೋ ಹಾಗಿದ್ರೆ ನೀವು ಸ್ಟೇ ಮಾಡಬೇಕಾಗಿರೋದು ಇಲ್ಲಿಂದ ಸುಮಾರು ಒಂದು 25 ಕಿಲೋಮೀಟರ್ ದೂರ ಇರುವಂಥ ಸಾಗರ ಅಥವಾ ನಗರ, Hosanagar, ಇಲ್ಲಿ ಸಹ ನೀವು ಸ್ಟೇ ಮಾಡ್ಬೋದು. ನಿಮಗೆ ರೆಸ್ಟೋರೆಂಟ್ಸ್ ಎಲ್ಲ ಸಿಗೋದು ಮಾಸ್ತಿಕಟ್ಟೆಯಲ್ಲಿ ಮಾತ್ರ. ಸೊ ನೀವು ಮಾಸ್ತಿಕಟ್ಟೆಯಲ್ಲಿ ತುಂಬ ಫೇಮಸ್ ಆದಂಥ ಭಟ್ರು ಹೋಟ್ಲು, ಅಲ್ಲಿ ಸಹ ನೀವು ಊಟ ಮಾಡ್ಬೋದು. ನೀವು ಈಗ ಏನು ನೋಡ್ತಾ ಇದ್ದೀರಲ್ಲ, ಇದೇ Masthikatte ಜಂಕ್ಷನ್. ನೀವು ರೈಟ್ ತೊಗೊಂಡ್ರೆ ಶಿವಮೊಗ್ಗ, Hosanagar, ಸಾಗರ ಆ ರೂಟಲ್ಲಿ ಹೋಗುತ್ತೆ. ನೀವು ಲೆಫ್ಟ್ ತೊಗೊಂಡ್ರೆ ಸೀದಾ Hulikal ಘಾಟ್ ಮಾರ್ಗವಾಗಿ ಕುಂದಾಪುರ ಸೇರುತ್ತೆ. ಸೊ ಇಲ್ಲಿಂದ ನೀವು ಹಾಗೆಯೇ ನೀವು ಮುಂದೆ ಹೋಗ್ಬೇಕಾಗತ್ತೆ. ಮುಂದೆ ಹೋದರೆ ನಿಮಗೊಂದೊಂದು ಚಿಕ್ಕ ರೋಡ್ ಕಾಣಿಸುತ್ತೆ. ಇಲ್ಲಿ ನೀವು ರೈಟ್ ತೊಗೊಂಡ್ರೆ ತುಂಬ ಫೇಮಸ್ ಆದಂಥ Paramathma Shooting Spot ನೀವು ನೋಡ್ಬೋದು. ಅಂದರೆ ವೇ ಮುಂದೆ ನಿಮಗೆ ತೋರಿಸ್ತೀನಿ, ಆ ರೋಡಲ್ಲಿ ನಾನು ಹೋಗೋದಿಲ್ಲ. ಸೊ ಇದು Manidam, ಅಲ್ಲಿಂದ ನಾನು ತೋರಿಸ್ತೀನಿ. ಸೊ ಇದು Manidam. ಇವಾಗ ಸದ್ಯಕ್ಕೆ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು Manidam.
ನೋಡಿ, ಈಗ ನಾವು ಮಾಣಿ ನದಿ ಡ್ಯಾಮ್ ಹತ್ರ ಅಲ್ಲಿದ್ದೀವಿ, ಬ್ರಿಡ್ಜ್ ಹತ್ರ, ಮಾಣಿ ಬ್ರಿಡ್ಜ್ ಹತ್ರ. ನಿಮಗೆ ಅಲ್ಲೊಂದು ಚಿಕ್ಕದಾಗಿ ಒಂದು ದಾರಿ ಕಾಣಿಸ್ತಾ ಇರ್ಬೋದು. ಅದು ಪರಮಾತ್ಮ ಸಾಂಗ್ ಪರವಶನಾದನೋ ಸಾಂಗ್ ಇದೆಯಲ್ಲ, ಅದು ಸಾಂಗ್ ಶೂಟಿಂಗ್ ಆದಂಥ ಜಾಗ ಅದೇ. ನೀವು ಬೇಕಾದರೆ ಆ ಕಡೆಯಿಂದ ಹೋಗ್ಬೋದು, ನೀವು ಲಾಸ್ಟ್ ಆ ಕಡೆಯಿಂದ ಬಂದು ಆ ಬ್ರಿಡ್ಜ್ ಮೇಲಿಂದ ಬಂದು ಅಲ್ಲಿ ಬೇಕಾದರೆ ನೀವು ಹೋಗ್ಬೋದು.
ನೀವು Manidam ಆ ಬ್ರಿಡ್ಜು ನೀವು ಕ್ರಾಸ್ ಮಾಡಿದ ತಕ್ಷಣ ನಿಮಗೆ ಸಿಗೋದು Hulikal ಫಾರೆಸ್ಟು. ಸೊ ಇಲ್ಲಿಂದ ನಿಮಗೆಲ್ಲ Hulikal ಫಾರೆಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, Hulikal Ghat ಸೆಕ್ಷನ್ ಎಲ್ಲ.
ನೋಡಿ, ಇದು Hulikal ಘಾಟಿಗೆ ಚೆಕ್ ಪೋಸ್ಟ್ ಇದು. ಸೊ ಇಲ್ಲಿಂದ ನಿಮಗೆ ಫಾರೆಸ್ಟಿಗೆ ಎಂಟ್ರಿ ಆಗುತ್ತೆ, ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗುತ್ತೆ. ಸೊ ನೀವು ಘಾಟ್ ಸೆಕ್ಷನ್ ನೀವು ಡ್ರೈವ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಾಗತ್ತೆ. ಸೊ ನೋಡಿ, ಈ ರೀತಿ ಎಲ್ಲ ನಿಮಗೆ ಟರ್ನಿಂಗ್ಸ್ ಎಲ್ಲ ಬಂದಾಗ ಸೊ ಹಾರನ್ ನೋಡ್ಕೊಂಡೇ ಹೋಗಿ. ಇದು ನಿಮಗೆ ಸಿಗುವಂಥ ಮೊದಲನೇ ವ್ಯೂ ಪಾಯಿಂಟ್, Hulikal ghat ಮೇಲಿಂದ ನಿಮಗೆ ಸಿಗುವಂಥ ಮೊದಲನೇ ವ್ಯೂ ಪಾಯಿಂಟು. ನಾನು ನಿಮಗೆ ಆ ವ್ಯೂ ಪಾಯಿಂಟ್ ತೋರಿಸ್ತೀನಿ ನೋಡಿ ಈಗ. ಸೊ ನೀವೆಲ್ಲ ಇಲ್ಲಿ ಗಾಡಿ ಎಲ್ಲ ನಿಲ್ಲಿಸ್ಬಿಟ್ಟು ವ್ಯೂ ಪಾಯಿಂಟು ಅದು ಇದು ನೋಡೋಕೆ ಹೋದರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಇಲ್ಲಿರುವಂಥ ಕೋತಿಗಳು 100% ಹೇಳ್ತೀನಿ, ನಿಮಗೆ ಬ್ಯಾಗು ಅಥವಾ ನಿಮ್ಮ ಗಾಡೀಲಿ ಏನಾನಿದೆ ಅದನ್ನೆಲ್ಲ ಕಿತ್ತಾಕೋದಂತೂ ಗ್ಯಾರಂಟಿ. ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ ಕೋತಿಗಳ ಬಗ್ಗೆ. ನೀವು ನನ್ನ ಎಡಗಡೆಯಲ್ಲಿ ನೋಡ್ತಿರುವಂಥ ಈ ದೇವಸ್ಥಾನ ತುಂಬ ಪ್ರಸಿದ್ಧವಾದಂಥ ದೇವಸ್ಥಾನ, ಚಂಡಿಕಾಂಬ ದೇವಸ್ಥಾನ. ಇದನ್ನು ಶ್ರೀ ಘಾಟಿ ಚಂಡಿಕಾಂಬ ದೇವಸ್ಥಾನ ಸಹ ಅಂತ ಕರೀತಾರೆ. ಘಾಟಿಲಿರುವಂಥ ದೇವಸ್ಥಾನ ಇದಾಗಿದೆ. ಇಲ್ಲಿ ಒಂದು ದೊಡ್ಡದಂಥ ಏರ್ಪಿನ್ ಬೆಂಡ್ ಒಂದು ಸಿಗುತ್ತೆ. ಇಲ್ಲಿಂದ ನಿಮಗೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು Hulikal ಘಾಟಲ್ಲಿ ಬರುವಂಥ ದೊಡ್ಡದಾದಂಥ ಏರ್ಪಿನ್ ಬೆಂಡ್. ಸೊ ನಿಮಗೆ ಇಲ್ಲಿಂದ ಆಲ್ಮೋಸ್ಟ್ ನಿಮಗೆ ಡೌನ್ ವೀಲೇ ಸಿಗುತ್ತೆ. ಸೊ ಡೌನ್ ವೀಲಲ್ಲಿ ಡ್ರೈವಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಿ. ಸೊ ಆದಷ್ಟು ನೀವು ಕ್ಲಚ್ ಮೇಲೆ ಕಂಟ್ರೋಲ್ ಇರಲಿ, ಫಸ್ಟ್ ಗೇರಲ್ಲಿ ನೀವು ಡ್ರೈವ್ ಮಾಡಿ. ಟರ್ನಿಂಗ್ಗಳಲ್ಲೆಲ್ಲ ಸ್ವಲ್ಪ ಹಾರನ್ ನೋಡಿಕೊಂಡು ನೀವು ಡ್ರೈವ್ ಮಾಡಿ. ಸೊ ನೀವೇನಾದರೂ Hosanagar ಅಥವಾ ತೀರ್ಥಹಳ್ಳಿ ಕಡೆಯಿಂದ ಉಡುಪಿ ಮಾರ್ಗವಾಗಿ ಕುಂದಾಪುರಕ್ಕೆ ಏನಾದರೂ ಹೋಗೋ ಹಾಗಿದ್ರೆ ನೀವು ಈ ರೂಟ್ ತೊಗೊಳ್ಳಿ. ಆಗುಂಬೆ ನಿಮಗೆ ಭಯ ಅನಿಸುತ್ತೆ ಅಂದರೆ ಆಲ್ಟರ್ನೇಟಿವ್ ಆಪ್ಷನ್ ಆಗಿ ಈ ರೂಟ್ ತೊಗೊಳ್ಳಿ, ನಿಮಗೆ ಈಸಿ ಆಗುತ್ತೆ. ಅದಕ್ಕಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹೌದು, ಒಂದು 30 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ, ಬಟ್ ಬಿಗಿನರ್ಸ್ಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ನಂಬಿಕೆ ನನಗೆ. ನೀವು ಹಾಗೆ ಮುಂದೆ ಬಂದರೆ ನೀವು Hulikal falls ಸಹ ನೋಡ್ಬೋದು. ನಾನು ಬಲಗಡೆ ನೋಡ್ತಿರೋದು ನೀವು Hulikal falls. ಅದ್ರ ಫೋಟೋ ಹಾಕ್ತೀನಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಜನವರಿ ಆಗಿರೋದ್ರಿಂದ ಮಳೆ ಇಲ್ಲ, ಸೊ ನೀರು ಕಮ್ಮಿ ಇದೆ. ಈಗ ನೀವು ನೋಡ್ತಿರೋದು Hulikal ಘಾಟ್ನ ಕಡೆಯ ಏರ್ಪಿನ್ ಬೆಂಡು. ಸೊ ಇಲ್ಲಿಂದ ನಿಮಗೆ ಏರ್ಪಿನ್ ಬೆಂಡ್ ಸಿಗೋದಿಲ್ಲ. ಸೊ ರೋಡ್ ಸಹ ನಿಮಗೆ ತುಂಬ ಚೆನ್ನಾಗಿದೆ, ಡ್ರೈವ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ, ಈಸಿ ಅನಿಸುತ್ತೆ. ನಿಮಗೆ ಕಾನ್ಫಿಡೆಂಟ್ ಬರಲಿ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ನಿಮ್ಗೆ ಆಗುಂಬೆ ನಿಮಗೆ ರಿಸ್ಕಿ ಅನಿಸುತ್ತೆ, ಅಲ್ಲಿ ಡ್ರೈವ್ ಮಾಡಲಿಕ್ಕೆ ಕಷ್ಟ ಅನಿಸುತ್ತೆ ಅಂದರೆ ನೀವು ಇದನ್ನ ಆಲ್ಟರ್ನೇಟಿವ್ ಆಗಿ ಈ ರೋಡನ್ನ ಯೂಸ್ ಮಾಡ್ಕೊಳ್ಳಿ.
ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಮತ್ತೊಂದು ಜಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ನಾನು ನಿಮ್ಮ ರಜನೀಶ್.